ಎನ್ನೆಲ್ಲ ಮೂರನೇ ಇಂಡಿಕೇಟ್ರ್ ಪೋತುಂಡು ಬ್ರೋ.
ಲೂಸ್ ಮಲ್ಪಿ ಎಲ್ಲ
ಹ್ಞೂ
ಬಾರ್ ಕೊಪ್ಪುಜಿ.
ಕಲ್ತಿಗುಜಾ? ಎಸ್ ಯಾಬಾ ಯಾಬಾ, ರೈಟ್ ರೈಟ್ ರೈಟ್, ಮೆಲ್ಲೆ ಮೆಲ್ಲೆ ರೈಟ್.
ಎನರ್ಜಿ ಅರ್ಧ ಹೋಗ್ಬೇಕು ನಾನು.
ಹ್ಯಾಂಡಲ್ ಒಂಜೇ ವ್ಯತ್ಯಾಸ. ಒಂದೆರಡು ಹ್ಯಾಂಡಲ್ ಎಂತ ಬೋರ್ಡ್ ಅಂಚೆ ತಿರ್ಗಾವಲ್ಲಿ ಎಂಕ್ಲೇಟ್ ಆಪುಜಿ. ಹೆಡ್ಲೈಟ್ ತಿರ್ಗೊಂಡು ಎಂಕ್ಲೇಟ್ ಹೆಡ್ಲೈಟ್ ತಿರ್ಗುಜಿ. ಏನೊಂದು ವಿಷಯ ನೋಡ ಇರೆಗು, ನಾನೊಂದು ವಿಷಯ ಹೇಳ್ಬೇಕಾ? ಹಿಂದ್ಗಡೆ ಇದನ್ನ ಹಾಕೊಂಡು ಹೋಗ್ಲೇಬಾರ್ದು. ಹಾಂ, ಸೊ ಎಲ್ಲ ಹೋಗಿ ಆಯಿತು. ನಾನೇ the great Sunil ಶೆಟ್ಟಿಯವರು ಈಗ ಹೋಗ್ತಾ ಇದ್ದಾರೆ. ಬನ್ನಿ ಬನ್ನಿ, ಏನಾಗಿಲ್ಲ, ನಿಂತ್ಕೊಂಡು ನೀರು ಕುಡಿತಾ ಇದ್ದಾರೆ. ಯಾಕಂದರೆ ಬಿಸಿಲು ಬಂತಲ್ಲ, ಇನ್ನು ಬಿಸಿಲು ಹೊಡಿತದೆ. ಈ ಜಾಕೆಟ್ ಹಾಕ್ಕೊಂಡು ನನಗೆ ಆಗ್ತಾಯಿಲ್ಲ ಗುರು, ನಂಗೆ ಆಯ್ತಾಯಿಲ್ಲ ಅಣ್ಣ, ನಂಗೆ ಆಯ್ತಾಯಿಲ್ಲ, ನನ್ನ ಬಿಟ್ಬಿಟ್ರು ನಾವು ಹೋಗ್ಬಿಡ್ತೀನಿ ಅನ್ನಂಗೆ ರೇಂಜಿಗೆ ಆಗ್ಬಿಟ್ಟಿದ್ದೀನಿ ನಾನೀಗ. ಯಾಕಂದರೆ ಆ ರೇಂಜಿಗೆ ಸೆಕೆ ಹೊಡಿತಿದೆ. ಏನು ಹೊಡೆದ್ರು ನಾನು ತಡ್ಕೋತೀನಿ, ಈ ಒಂದು ಸೆಕೆ ನನಗೆ ಆಗೋದಿಲ್ಲ ಮಾರೆ. ವ್ಯೂ ನೋಡ್ಕೊಳ್ಳಿ, ವ್ಯೂ ನೋಡ್ಕೊಳ್ಳಿ ಹೇಗಿದೆ. ಸೊ ನಾವೀಗ ಹೋಗ್ತಿರೋದು ಅಲ್ಲಿಗೆ, ಸಂಸೆಗೆನೆ. ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಈ ಹಿಮಾಲಯನ ಆಫ್ ರೋಡ್ ಹೊಡೆಯುವಾಗ ನಾನೊಂದು ಟಿಪ್ಸ್ ಕೊಡ್ತೇನೆ. ಏನು ಟಿಪ್ಸ್ ಅಂದರೆ, ಕನ್ಫರ್ಮಾಗಿ ಚೈನ್ ನೋಡ್ಕೊಳ್ಳಿ, ಚೈನಿಗೆ ಲೂಬ್ ಹಾಕ್ಕೊಳ್ಳಿ. ಅದಾದಮೇಲೆ ಬ್ರೇಕ್ ಪ್ಯಾಡು, ಬ್ರೇಕ್ ಆಯಿಲು, ಅದ್ರ ಜೊತೆ ಗಾಡಿ 1 ಕಿಲೋಮೀಟರ್ ಓಡಿಸಿ ನೀವು ಹಿಂದೆ ದಿನ ಬರೋ ದಿನ. ಯಾಕಂದರೆ ಹೇಗಿದೆ ಅಂತ ಗೊತ್ತಾಗಬೇಕಲ್ಲ ಗಾಡಿ ಪರ್ಫಾರ್ಮೆನ್ಸು. ಸೊ ಆ್ಯಕ್ಚುಲಿ ಡೈಲಿ ನೀವು ವಿಸಿಟ್ ತಿರುಗ್ತಾನೆ ಇದ್ದರೆ ಅದೇ ಗಾಡೀಲಿ ನೋ ಪ್ರಾಬ್ಲಮ್ ಬಂದುಬಿಡಿ. ನನ್ನಂಗೆ ನಿಲ್ಲಿಸ್ಕೊಂಡು ರೈಡಿಂಗ್ ಮಾತ್ರ ತರೋದಾದರೆ ಮಾತ್ರ ಮತ್ತು ಅದಾದಮೇಲೆ ಆದಷ್ಟು ಹಿಮಾಲಯನಲ್ಲಿ ಹೇಳ್ತೇನೆ ನಾನು, ನಿಂತ್ಕೊಂಡು ಗಾಡಿ ಓಡಿಸ್ಲಿಕ್ಕೆ ಟ್ರೈ ಮಾಡಿ ಆಫ್ ರೋಡಲ್ಲಿ. ಎಡ್ಡೆ ಗ್ರಿಪ್ ಸಿಗುತ್ತೆ, ಗಾಡಿನೂ ಹಾಗೆ ಹೋಗ್ತದೆ. ಯಾಕಂದರೆ ಗಾಡಿ ಫಸ್ಟೇ ವೆಯ್ಟು, ನಮ್ಮ ವೆಯ್ಟು ಎತ್ಕೊಂಡ್ರೆ ಗಾಡಿ ಹತ್ಲಿಕ್ಕೆ ಭಾರಿ ಮುಕ್ಕುರಿಯುತ್ತೆ, ಕೂತ್ಕೊಬಿಡುತ್ತೆ. ಈ ನಿಂತ್ಕೊಂಡು ಹೋಗುವಾಗ ನಮಗೆ ಹಂಡಿಗೂ ನೋವಾಗಲ್ಲ, ಬ್ಯಾಕಿಗೂ ನೋವಾಗಲ್ಲ. ಸೊ ಗಾಡಿನ ಗಾಡಿ ಪಾಡಿಗೆ ಹೋಗ್ತಾ ಇರುತ್ತೆ. ಹಿಂದೆ ವೀಲು ಆಚೆ ಈಚೆ ಆಚೆ ಈಚೆ ಆಡಿದ್ರೂ ಸೊ ನೋ ಪ್ರಾಬ್ಲಮ್, ಹೋಗ್ತಾ ಇರುತ್ತೆ. ಒಂದು ಸಣ್ಣ ವಾಟರ್ ಕ್ರಾಸ್, ದೊಡ್ಡದಲ್ಲ, ಸಣ್ಣ ವಾಟರ್ ಕ್ರಾಸ್. ಬ್ರೋಗಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ ಅನ್ಕೋತೀನಿ ಅವರಿಗೆ. ತೊಂದರೆ ಇಲ್ಲ, ನಮ್ಮ ಜೊತೆ ಎಕ್ಸ್ಪೀರಿಯೆನ್ಸ್ ಬೇಕಂತಿಲ್ಲ, ನಾವು ಹೇಗಿದ್ರೂ ಕರ್ಕೊಂಡು ಹೊಡಿತಾ ಇರ್ತೇವೆ. ಬ್ರೋ ಒಂದು ಒಬ್ಬರಿಗೆ ಬೈಕ್ ಇಲ್ಲ, ಸೊ ಅವರೊಬ್ಬರು ನಡ್ಕೊಂಡು ನಡ್ಕೊಂಡು ಬರೋದಾಗಿದೆ ಪಾಪ. ಅದು ಬಿಟ್ಟು ಬೇರೆ ಯಾವುದು ನಮಗೆ ಅಡೆತಡೆಗಳು ಇಲ್ಲ. ಒಂದೊಂದೇ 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 ಸಿಗ್ತಾಯಿದೆ. ಬನ್ನಿ, ಚಾರ್ಜಿಗೆ ಹಾಕಿದ್ದೀನಿ. ಹಾಂ, ಚಾರ್ಜ್ ಆಗ್ತಾಯಿದೆ. ಸಣ್ಣ ಸಣ್ಣ ರಿವರ್ ಕ್ರಾಸಿಂಗ್ ಇದೆ. ಆ್ಯಕ್ಚುಲಿ ಏನಂದರೆ ಒಳ್ಳೆ ಮಳೆ ಹೊಡಿತಾ ಇದೆ ಅಂತ ಈಚೆ ಸೈಡು. ಸೊ ಹಾಗಾಗಿ ಕೆಸರು ಮದ್ದು ಆಗಿಬಿಟ್ಟಿದೆ ಇಲ್ಲೆಲ್ಲ. ಆ್ಯಕ್ಚುಲಿ ಮೊನ್ನೆ ಹೋಗಿದ್ದ ಆಫ್ ರೋಡಲ್ಲೂ ಸೇಮ್ ಸೇಮ್ ಪರಿಸ್ಥಿತಿ. ಸೊ ಇವತ್ತು ಸಹ ಸೇಮ್ ಸೇಮ್ ಪರಿಸ್ಥಿತಿ. ಓಹೋ ಹೋ ಓಹೋ ಹೋ ಬ್ರೋ, ಇಳಿಸಿದ ಕಡೆನೇ ನಾವು ಇಳಿಸ್ಬಿಡಬೇಕು, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಮುಂದೆ ಒಬ್ಬರು ನಾವು ಮುಂದೆ ಬಿಟ್ಕೊಬಿಡ್ಬೇಕು. ಯಾಕೆ ಗೊತ್ತಾ, ಯಾರು ನಿಮ್ಮ ಟೀಮಲ್ಲಿ ಸ್ವಲ್ಪ ಅರ್ಜೆಂಟ್ ಮಾಡ್ತಾರಲ್ಲ ಅವ್ರುಗಳನ್ನ ಮುಂದೆ ಬಿಟ್ಕೋಬೇಡಿ. ಯಾಕಂದರೆ ಅವ್ರು ಮುಂದೆ ನೋಡ್ಕೊಂಡು ರೋಡ್ ಹೋಗಿರ್ತಾರೆ, ಅವ್ರ ಟೈಯರ್ ಮಾರ್ಕ್ ನೋಡ್ಕೊಂಡು ನಾವು ಹೋದರೆ ಸಾಕು, ಬೇರೆ ಏನು ಬೇಡ, ಅಷ್ಟೇ ಬೇಕಾಗಿರೋ. ಟೈಯರ್ ಮಾರ್ಕ್ ನೋಡ್ಕೊಂಡು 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 ಹಿಂಗೆ ಹೋದರೆ ಹಿಂಗೆ ರಿವರ್ ಕ್ರಾಸ್ ಸಿಗ್ತಾ ಇರುತ್ತೆ. ಹಿಂಗೊಂದು ಬೈಕ್ ನಿಲ್ಲಿಸ್ಕೋತಾ ಇರ್ಬೋದು, ಅದ್ರ ಜೊತೆಗೆ ಹಿಂಗೆ ನೋಡ್ತಾ ಇರ್ಬೋದು. ಪ್ರಕೃತಿನ ಸವಿಬೇಕಣ್ಣ, ಏನಕ್ಕೋಸ್ಕರ ಪ್ರಕೃತಿ ಇಟ್ಕೊಂಡಿರೋದು ನಾವು? ಹಾಂ, ಎಣ್ಣೆ, ತುಂಡು, ಸಿಗ್ರೇಟು, ಹೆಣ್ಣಿನ ಚಟ, ಇನ್ನೊಂದರ ಚಟ, ಬೆಟ್ಟಿಂಗ್ ಆ್ಯಪ್ಗಳ ಚಟ, ಅವೆಲ್ಲ ಬಿಟ್ಟು ಬನ್ನಿ ನೀವು, ಬನ್ನಿ. ನಿಮ್ಮ ಹತ್ರ ಯಾವುದೇ ಬೈಕ್ ಇದ್ದರೂ ಎತ್ಕೊಂಡು ಬನ್ನಿರಿ, ನೋಡ್ರಿ ಇವನ್ನೆಲ್ಲ ನೋಡ್ರಿ. ಸಾಯಕ್ಕಿಂತ ಮುಂಚೆ ನೋಡ್ಬಿಡ್ಬೇಕು ಇವನ್ನೆಲ್ಲ. ಇವೆಲ್ಲ ನಮಗೋಸ್ಕರನೇ ಇರೋದು. ಇವನ್ನೆಲ್ಲ ನೋಡದೆ ಸತ್ತರೆ ಏನು ಸಿಗುತ್ತೆ ಹೇಳಿ? ಇವನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಗೊತ್ತಾಯ್ತಾ? ಯಾರಿಗೆ ಆದರೂ ಹೇಳೋದಾದ್ರೂ ಮದುವೆ ಆದಮೇಲೆ ಒಳ್ಳೆ ಹೆಂಡ್ತಿ ಸಿಗ್ತಾಳೆ ಇಲ್ವಾ ಗೊತ್ತಿಲ್ಲ. ಸೊ ಅದಕ್ಕಿಂತ ಮುಂಚೆ ಇವನ್ನೆಲ್ಲ ನೋಡ್ಕೊಬಿಟ್ಟು ಮದುವೆ ಆಗಿಬಿಡಿ ನಾನು ಹೇಳೋ ಪ್ರಕಾರ. ಯಾಕಂದರೆ ಅದಾದಮೇಲೆ ನಮ್ಮ ಜೀವನ ಹೆಂಗೆ ಬದಲಾಗುತ್ತೆ ಅಂತ ಗೊತ್ತಿಲ್ವಲ್ಲ. ಸೊ ಅದೇ ರೀತಿ ಅವಕ್ಕೆಲ್ಲ ಬೆಟ್ಟಿಂಗ್ ಆ್ಯಪ್ ಅದು ಇದಕ್ಕೆಲ್ಲ ಅಡಿಕ್ಟ್ ಆಗ್ದಲೇ ಟ್ರಾವೆಲಿಂಗಿಗೆ ಅಡಿಕ್ಟಾಗಿ ಸೊ ಬೆಂಕಿಯಾಗಿ ಟ್ರಾವೆಲ್ ಮಾಡಿ ನಿಮ್ಮದೇ ಆದಂಥ ಮೆಮೊರೀಸ್ ಇಟ್ಕೊಳ್ಳಿ. ಫ್ಯೂಚರಲ್ಲಿ ನಿಮ್ಮದೇ ಆದಂಥ ಒಂದು ಬುಕ್ ಬರೆಯಂಗೆ ಇಟ್ಕೊಳ್ಳಿ. ಯಾಕಂದರೆ ಪೀಸ್ಫುಲ್ಲಾಗಿ ಜೀವನ ಇರುತ್ತೆ. ನನ್ನ ಶೂ ಒಂದು ಇಡಲ್ಲ ಮಾರೆ ಕಾಲೇ ನೀರಿಗೆ. ಬನ್ನಿ, ಹೋಗೋದೆ ಹೋಗೋದೇ ದಾರಿಯತ್ತ ಸಾಗೋದೆ. ಎಷ್ಟು ಕಿಲೋಮೀಟ್ರ್ ಆಯ್ತು? 86 I think 1 kilometre ಬಂದಿರ್ಬೋದು, 1.5 I think. ಯಾಕಂದರೆ ಕಿಲೋಮೀಟ್ರ್ ನೋಡ್ಕೊಂಡು 14 ಕಿಲೋಮೀಟ್ರ್ ಅಂತೆ. ಎಷ್ಟು ಕಿಲೋಮೀಟ್ರ್ ಹೋದ್ವಿ ಅಂತ ನಮಗೆ ಗೊತ್ತಾಗಬೇಕಲ್ಲ. ನಾನೆಂತ ಆಫ್ ರೋಡ್ ನಿಂತ್ಕೊಂಡೆ ಹೊಡೆಯೋದು ಗುರು, ಕೂತ್ಕೊಂಡೆಲ್ಲ ಹೊಡೆಯೋ ಸೀನಿಲ್ಲ. ಈ ಆ್ಯಕ್ಚುಲಿ ಇನ್ನೊಂದು ವಿಷಯ ಏನಂದರೆ, ಏನಿದು ಒಳಗಡೆ ಬಂದಾಗೆ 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 ಏನಂದರೆ ಒಂದೊಂದು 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 ಹೊಸ ಹೊಸ ರೋಡ್ಗಳು ಸಿಗ್ತಾ ಇದೆ ಮಾತ್ರ. ಹೊಸ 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 ರೋಡ್ಗಳು, ಹೊಸ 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 ರೋಡ್ಗಳು ಸಿಗ್ತಾನೇ ಇದೆ. ಏನು ಕತೆ ಅಂತ ಗೊತ್ತಿಲ್ಲ. ಸೊ ಜಾಗ ನೋಡಿ ಹೋಗಬೇಕು. ಮೋಹಿತ್ರೆ ಯಾವಾಗಲೂ ಜಾಗ ನೋಡಿ ಹೋಗ್ತಾರೆ. ಇವತ್ತೇನೋ ಆಚೆ ಈಚೆ ಆಚೆ ಈಚೆ ಹಾವು ಆಡಿಸ್ದಂಗೆ ಆಡಿಸ್ತಿದ್ದಾರೆ.
ಸಿಗ್ನಲ್ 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 ಯಾವ್ದಾರ ಮಿತ್ತ ಬೋಲ್ ಬೈದೆ.
ಹಾಂ
ಅಲ್ಪ ಮಿತ್ತು ಬೋಲ್ ಬರ್ತೇನೆ ತೂಯರ ಅಲ್ಪ ಮಿತ್ತು ಬೋಲ್ ಬರ್ತೇ ಮರ್ಲು ಆರು.
ಹಾಂ ರೈಟ್, ಹೋಗಲ್ಲ. ವೈಪು ಎಳಿಬೇಕಿತ್ತು ಅದು belt. Be ready, be ready. So ಇದು ಇನ್ನು ಇರೋದು ಆಟ.
ಇಷ್ಟೊತ್ತು ಗಂಟೆ ಇದ್ದದಲ್ಲ, ಇಷ್ಟೊತ್ತು ಗಂಟೆ ಹಚ್ಚಿದ್ದು, ಈಗ ಇಳಿಸೋದು. ಸೊ ಈ ಆಫ್ ರೋಡ್ ಕಂಪ್ಲೀಟಾಗಿ ನೀವು ನೋಡಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಹಾಕಿರ್ತೇನೆ, Sunilshetty07 ಅಂತ ನನ್ನ ಪೇಜು. ಸಪೋರ್ಟ್ ಮಾಡಿ ಗಾಯ್ಸ್, ಸಪೋರ್ಟ್ ಮಾಡಿ. ಏನು ಈ ಆಫ್ ರೋಡಲ್ಲಿ ಒಂದು ವಿಷಯ, ಒಂದು ಸ್ಯಾಡ್ ನ್ಯೂಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೆ ಬೇಜಾರಾಗಿದ್ದ ವಿಷಯ ಏನಂದರೆ, ಸೊ ಇನ್ನು ಶುರು ಆಗ್ತಾ ಇದೆ ಮಾತ್ರ, ಚುಚೂರೆ ಚುಚೂರೆ ಶುರು ಆಗ್ತಾ ಇದೆ ನೋಡಿ. ಹಾಡು ಆಟ ಹಾಡು, ಬರ್ಚಿ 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 ಬ್ರೋ, ಏನೋ ತಡೀತಾ ಇದೆ, ಏನೋ ತಡೀತಾ ಇದೆ. ಹಿಂದೆ ಹೋಗ್ಲಿ ಗಾಡಿ, ಹಿಂದೆ ಎಳೀರಿ.
ಸ್ಟ್ಯಾಂಡ್ ಸ್ಟ್ಯಾಂಡ್ ಅವ್ರು ಪಿರೋ ಪೋಡ
ಹಾಂ
ಸ್ಟ್ಯಾಂಡ್ ಇದೆ.
ಬೇಡ ಹೋಗ್ಲಿ. ವಿಡಿಯೋಗ್ರಾಫರ್ ಎದುರೋಗಿ. ಒಂದು ಸೆಕೆಂಡ್ ಬ್ರೋ.
ಟ್ಯೂಬ್ಲೆಸ್ ಒಂದು ಬರ್ತೀನಿ ಸ್ಪೋಕ್ ಟ್ಯೂಬ್ಲೆಸ್ ಸ್ಪೋಕ್ 11,000 ಜಾಸ್ತಿ. ಆಲ್
ಇತ್ತೆ ನನ್ನ ಬರ್ಪುನ ಒಂದೇ
ಟ್ಯೂಬ್ಲೆಸ್
ಒಂದು ಮೈನಸ್ ಆಪುಜಾ
ಮ್ಯಾಗ.
ಒಂದು ಮೈನಸ್ ಬರ್ಪಿನೇ ಟ್ಯೂಬ್ಲೆಸ್ ಬರ್ಪಿನಿ.
ಅಂದ್ ಬರ್ಪಿನೇ ಅಂದು ಇತ್ತೆ ನೆತ್ತ ಒಂಜಿ 10,000 ಕಾಸ್ಟ್ ಅಂಡ ಅವು ಒಂಜಿ 12,000 ಅಂಡ ಅವೇ ನೆತ್ತ ಬದಲು ಅವು ಪಾಂಡ 2,000 ಜಾಸ್ತಿ ಆಪುಂಡು ಅಂಚ.
ಹಾಂ ಹಾಂ ಆತೆ
ಇಜ್ಜಿ ಇಜ್ಜಿ ಬ್ರೋ, ಆಲ್ರೆಡಿ ಅಂತೂ 11,000 ಆಲ್ರೆಡಿ ಪ್ರೈಸ್ ಜಾಸ್ತಿ.
ಅಂದು ಒಂದೇ ತೊಂಡಪ್ಪಗ.
ಉಂದೆಕ್ 380
380
ಹಾಂ
ನಿಕ್ ಬರ್ನಗ 391 ಬರ್ಪಿನಿ.
ಅಂಚ ಅಂಡ ಅವು ಹ್ಯಾಂಡ್ಲೆ
ಓಕೆ.
11,000 ಟ್ಯೂಬ್ಲೆಸ್ ಜಾಸ್ತಿ ಆಲ್ರೆಡಿ.
ಬ್ಲ್ಯಾಕ್ ದೆತೊಂಡ ಬ್ಲ್ಯಾಕ್ ದೆತೊಂಡ ಒಂಜಿ 415
ಹ್ಞೂ
ದಾಯಕ್ ಪಂಡ ಒಂದು ಒಂದು ಇಂಟ್ರೊಡಕ್ಟರಿ ಆಫರ್ ಬೈಕ್ ಬರ್ತೀನಿ.
ಅವು 415.
ಇತ್ತೆ bike introductory offer ಇಜ್ಜಿ, Bike introductory offer ಇಜ್ಜಿ.
okay okay okay. So ಒಂದು ಏತಕ್ಕೆ ಪೋವು?
ಬೊಕ್ಕ ಓಲಾಂಡ ಒಂಜಿ ಒಂಜಿ ಕೇಸ್ ಉಂಡು ಇತ್ತೇನೆ ಒಂದು ಬುಕ್ಕಿಂಗ್ ಮಲ್ ದೀನ ಕ್ಲಿಯರ್ ಅಂಡ ಒಂದು ಡೆಲಿವರಿ ಬಾಕಿ ಇತ್ತಂಡ
ಹಾಂ
ಹಾಂ
ಅವು ಬಂದಾಗ ಸ್ಪೋಕ್ ಕ್ರಾಸ್ ಸ್ಪೋಕ್ ಬತ್ತಂಡ ಐಟ್ ಓಲಾಂಡ ಕನ್ಸೆಷನ್ ದಿಕ್ಕು.
ಹಾಂ
ಆಯ್ತು ಗೊತ್ತಾ
ಹಾಂ
ಒಂದು ಏತಕ್ಕೆ ಪೋವು ಬ್ರೋ?
ಈ ಮಾಡೆಲ್ ಪೂರ
ಹನಿ ಬ್ರೋ, ಒಂದು ಏತಕ್ಕೆ ಪೋವು?
ಒಂದು ಒಂಜಿ ರಡ್ಡು ಮುಟ್ಟ ಹೋವು
ಆತೇನಾ?
ರೆಡ್ ಎಲ್ಲ ಬರ್ತೀನಿ
ಆತಾಯ್ತು ಫುಲ್ ನೀಟ್ ಮಲ್ತು ದೋರ
ಆಯ್ತು
ಮೂಜಿ ಪತ್ತು ಕೊರಿಯೆ ಆನ್ ರೋಡು.
ಏನ
ಪೂರ ಹತ್ತೊಂದು
ಅದು ರೆಡ್ ಎಲ್ಲ ಪೋಪುಜಿ
ಇರ್ಪೋಲೆ ಇರು ಎದುರ್ಪೋಲೆ, ಎಂಕ್ಲು ಪಾತಿರ್ದು ಬರ್ಪ, ಇರು ಎದುರ್ಪೋಲೆ.
ಸತ್ಯಲ್ಲ. ಹೊಸ ಬರ್ತದ, ಹೊಸ ಬತ್ತ ಪರಕ್ ಹಿಮಾಲಯಕ್ಕೆ ಡೌನ್ ಅಂಡ್
ಕೆಲವೇರು ಉಲ್ಲೇರು ನೆಕ್ ಮರ್ಲೇರು
ಇತ್ತಂಡ ಎಂಕ ಬನ್ನು ಬ್ರೋ.
ತೂಗ.
ಯಾನ್ ತೂಯೆ ಡೌನ್ ಅನ್ ಮಸ್ತ್ ತೂಲೆ ಇದು ಎಕ್ಸ್ಚೇಂಜ್ ತೂಲೆ ಶೋರೂಮ್.
This is demotivate.
ಅತ್ತಿರ್ ಹೊಸದ್ ಗೆಪ್ಪೋಡು ಪಂಡೆ ಯಾನ್.
10.
10,000 ರನ್ ಆಯ್ನತ ಬೊಕ ಫಸ್ಟ್ ಓನರ್ ಪನ್ಪೇರತ ಅಂಚ ಒಂದು 10,000 9,700 ಆತಂತುಲೆ.
ಹ್ಞೂ ಹಾಂ,
ಆತೇನಾ?
ಹಾಂ
ಪಂಡ ಪಂಡ
ಒಂಜಿ ವರ್ಷ ಅಂಡ ಗಾಡಿ 23.
ಒಂಜಿ ವರ್ಷದ ಗಾಡಿ.
ಪಂಡ ನಿಕ್ 2+ ತಿಕ್ಕೊಂಡು ಯಾನೊಂಜಿ 50,000 50,000 ಪೂರ ಬಲ್ತಿಪ್ಪ ಪಂಡ ಪರ ಮಲೆ ಬ್ರೋ ಯಾನೇನು ಬೊಕ್ಕೆ.
ಹಾಂ ಅವೇ ಬನ್ನಿ ಇಜ್ಜಿ
ಅವ್ರಿಗೆ
ಅವು ಬುಲೆಟ್ ರನ್ ಆದಿತ್ತು 22,000
ನಂಗಂಡ ಒಂದು 2 2.10 2.20.
ಅಷ್ಟೇನಾ ಬ್ರೋ? ಅಷ್ಟೇನಾ? ಆಗ ಇನ್ನೊಂದು 5 ವರ್ಷ ಇಟ್ಕೋತೀನಿ, ಮತ್ತೆ ಚೇಂಜ್ ಮಾಡ್ತೀನಿ ಹೋಣ. ಮತ್ತೆ ಇನ್ನೆಂತ ಒಂದು ವರ್ಷಕ್ಕೆ ಅಷ್ಟು ಹೋದರೆ.
ಹ್ಞೂ ರೀಚಾ
ಹಾಂ, ನನ್ನ ಬಾಯೊಳಗೆ ಹೋಗ್ತಿತ್ತು ಜೋಪಾನ ನೋಡ್ಕೊಳ್ಳಿ.
ರಂಡಿ ಲೀಚೆ
ಹೌದಾ?
ಹಾಂ,
ಈಗ ಇಲ್ಲಿ ಬೋಳಿ ಮಗನೇ ಏಯ್ ಇವರು
ಹಾಂ, ನೀ ಹೇಳಿ ಆದ್ಮೇಲೆ ಈಗೆಲ್ಲ ಫೀಲ್ ಆಗ್ಲಿಕ್ಕೆ ಶುರು ಆಗಿದೆ ನಿಮಗೆ.
ನಂಗೆ ಸಹ ಅಲ್ಲಿ ಅವ್ರು ತೆಗೆಯುವಾಗ ಫೀಲ್ ಆಯ್ತು.
ಎಷ್ಟು ಕಿಲೋಮೀಟ್ರ್ ಬಂದಿರ್ಬೋದು ನಾವು?
5 ಬಂದಿರ್ಬೋದು ಅಷ್ಟೇ.
4 ಕಿಲೋಮೀಟ್ರ್ ಬಂದಿದ್ದೀವಿ. ಹ್ಞೂ ಹ್ಞೂ
ಅಷ್ಟೇನಾ?
ಇದು ಕೊಡ್ತದೆ ನಮಗೆ.
ಎನ್ಮೆ ಕಿಲೋಮೀಟರ್ ಉಂಟು.
ಬರ್ತಿ ಬರ್ತಿ ಟೀ ಶರ್ಟ್ ಬರ್ದೆ.
ಈರ್ ಎನ್ನಟ್ಟು ಕುಲ್ಲೆ ಎದುರು ಪೋಯ್ ಈರ್
ಹಾಂ,
ಹಾಂ
ಬಚ್ಚುವೆರು ಜನ ಪೊಕ್ಕಲ್ ಪಿರಾಡ್ ಬಚ್ಚು ಪಲ್ಸರ್ ಈರ್ ಪಲ್ಸರ್ ಈರ್ ಗೆತ್ತೊಂಬಲೆ
ಅವು ಅವು ಉಂದಿ ಅಪ್ಪು ಕಂಟಿನ್ಯೂಸ್ ಇರ್ತೇನೆ.
ಹಾಂ, ಪೋಯ್
ಪಿರಾಡ್ ಬ್ರೋ ಇನಿ ಫಾಲ್ಸ್ ಪೋಯ್ ಬೊಕ್ಕದಕ್ಕ
ಎಡ್ಡೆ ಮೀಯೋಡು ಮಾತ್ರ
ಆಯ್ತಾ?
ಅಲ್ಪ ದೆಪ್ಪನ ಗೊತ್ತಾಪುಂಡು ಓಲು ಓಲು
ಅಂದ್
ಅವ್ನು ತೆತ್ತ ಪರ್ಚೇಸ್ ಮಾಡ್ತಾನ
ಪಡಿಕೆ ಕೂಡ
ಅವಲ ಹಾಕೊಂಡು.
ಅವಳ ಹಾಕೊಂಡಿದ.
ಸೈತೆ ಪಿಂಕವ್ ಅಂದ್ ಇಂಚ ಪಡಿಕೆ ಬಾಟ್ಲಿ ಬಾರ್ದು ಇಂಚ
ಹಾಂ, ಬಿಯರ್ದ ಲೆಕ್ಕ.
ಮಂಡೆ ಅವರ ಗಿರ್ರ ಅವರ.
ಅಣ್ಣ, ಇನ್ನು ಎಷ್ಟು ದೂರ ಉಂಟು ಸಂಸೆಗೆ ಹೋಗ್ಲಿಕ್ಕೆ? ನೇತ್ರಾವತಿಗೆ ಹೋಗಲ್ಲ. 6 ಕಿಲೋಮೀಟರಾ? 4? ಹೀಗೇನೋ ಉಂಟಾ? ಹಾಂ, ಓಕೆ, ಸರಿ, thank you ಅಣ್ಣ. ನಿಮ್ಮದು ಮನೆ ಇಲ್ಲೇನಾ? ಹೆಂಗಿರ್ತೀರ ಈ ಕಾಡೊಳಗೆ? ಅವ್ರು ನೋಡಿ ಬೈಕ್ ಅಲ್ಲೇ ನಿಲ್ಸಿದ್ದಾರೆ, ಅವ್ರ ಬೈಕ್ ಅಲ್ಲೇ ನಿಲ್ಸ್ಕೊಂಡಿದ್ದಾರೆ.
ಓಹ್, ಫೈನಲಿ ಆಫ್ ರೋಡ್ ಮುಗೀತು ಬ್ರೋ. ನಾನು ಸುಮ್ಮನೆ ಕೇಳಿದೆ ಅವ್ರ ಹತ್ರ ಇನ್ನು ಎಷ್ಟು ಕಿಲೋಮೀಟರ್ ಇದೆ ಅಂತ. ಆಫ್ ರೋಡ್ ಮುಗ್ದಿದೆ. ಯಾವುದೋ ಗಾಡಿ ನೋಡಿಲಿ, ಇದು ಕಿತ್ಕೊಂಡೋಗಿದೆ ಹೊಡೆದಿರೋ ರೇಂಜಿಗೆ. ಹಾಂ, ಸೈಕ್ ಸೈಕ್, ನಾವೆಲ್ಲ ಮಾಡೋದೆಲ್ಲ ಸೈಕ್ ಸೈಕ್ ಅಂತ. ಫೈನಲಿ ಸಂಸೆ ಒಡ್ಡಿ ಕಳಸ ಬ್ರಿಡ್ಜ್ ಮಾತ್ರ ಸೂಪರಾಗಿದೆ. ಆಫ್ ರೋಡ್ ಸಹ ಸೈಕಾಗಿತ್ತು ಮಾತ್ರ. ಫಾಲ್ಸು ಫೈನಲ್ ಒಂದು ಫೋಟೋಗ್ರಫಿ ಮಾಡ್ಕೊಳ್ಳೋಣ. ಸೊ ಇಲ್ಲಿಗೇನು ಆಫ್ ರೋಡ್ ಆಯ್ತಲ್ಲ?
ಓ ಅಲ್ಪ ಪೋವರ್ ಆಪುಂಡು ಮುಳ್ಳು ನೀರು ದಾಡೆ
ಹಾಂ ಹಾಂ, ಒಂದು ಆಂಡ ಆಫ್ ರೋಡ್ ಆಂಡ
ಈಜಿ ನನ್ನ ಉಂಡು.
ಆ ರೋಡ್ ಅಲ್ವಾ?
ಅವೇ ರೋಡ್, ಅವೇ ರೋಡ್.
ಹಾಂ, ಅವೇ ನನ್ನ ಕಾಂಕ್ರೀಟ್ ರೋಡಾ?
ಅವು ನಮ್ಮ ಫಸ್ಟ್ ಬಂದಾಗ 2022 ಆ ಒಂದಿತ್ತು ನಾವು.
ಹಾಂ ಹಾಂ,
ಅಂಚ ಅವು ಅಲ್ಪ ಒಂಜಿ ಇಲ್ಲು ಇತ್ತಲ್ಲ ಸರ್, ರೋಡ್ ರೆಡಿ ಆಗ್ತಾ ಇತ್ತು.
ಅಲ್ಲಿ ಬಂದಾಗ ಹಾಂ
ನಾವು ಮತ್ತೆ ಇಲ್ಲಿಂದ ಹೀಗೆ ಹೋಗಿ ಈ ಮನೆ ಹೋಗಿ ಇದೇ ಥರ ತೋಟ ಇತ್ತು, ತೋಟ ನಡುವಲ್ಲಿ ಹೋಗಿ
ಹಾಂ, ಓ, ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ ಯೂಟ್ಯೂಬಲ್ಲಿ, ಮನೆ ಒಳಗೆ ಹೋಗ್ತಾರಲ್ಲ. ಓ, ಇದೇ ರೋಡಾ?
ಇದು ಇವರು ಹಾಕಿದ್ರು, ಯಾರು ಗಿರೀಶ್ ಶೇಟ್ ಅವ್ರು ಹಾಕಿದ್ರು.
ಹಾಂ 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 ಹಾಂ
ಅದರಲ್ಲಿ ನಾವು ಇಲ್ಲಿ ಹೋಗಿದ್ವಿ. ನಮ್ಮ ಫ್ರೆಂಡ್ ಇದ್ರು ಉಜ್ವಲ್ ಶೆಟ್ಟಿ ಅಂತ, ಮಣಿಪಾಲ್ ಅವರು.
ಹಾಂ.
ಅವ್ರದ್ದು ಕ್ಲಚ್ ಎಲ್ಲ ಬರ್ನ್ ಆಗಿತ್ತು ಎಕ್ಸಲ್.
ಓ ಹೋ ಹೋ, ನಾನು ಇವರು ವಿಡಿಯೋ ನೋಡಿದ್ದು, ಕಿತ್ತಾಡಿ ಕಿರಣ ಒಂದ್ಸಲ ಈ ರೋಟಲ್ಲಿ ಹೋಗಿದ್ದ, ಅವ್ರ ಮನೆ ಒಳಗೆ ತೋಟದೊಳಗೆ ಹೋಗಿದ್ದ.
ಆಮೇಲೆ ನಾವು ಇಲ್ಲಿ ಗಾಡಿ ಇಟ್ಟು ಹೋಗಿ ಹೌದು, ಅದು ತೋಟ ಹಿಂಗೆ ಹೀಗೆ ಇದೆ.
ಹಾಂ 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 ಹಾಂ
ಆಮೇಲೆ ಮತ್ತೆ ಅವ್ರದ್ದು ಕ್ಲಚ್ ಬರ್ನ್ ಆಯ್ತು, ಅಲ್ಲಿ ಮನೇಲಿ ಇಟ್ಟು ಮತ್ತೆ ಡಬಲ್ಸ್ ಹಾಕೊಂಡು ಹೋಗಿದ್ವಿ.
ಹಾಂ. ಓ, ಮತ್ತೆ ಅದು ಗಾಡಿ ಹೆಂಗೆ ತೊಗೊಂಡೋಗಿದ್ದು?
ಬರುವಾಗ ಚಾರ್ಮಡಿಯಾಗಿ ಬಂದ್ವಿ.
ಹಾಂ
ಬಂದು ಮತ್ತೆ ಪುನಃ ಒಬ್ಬರು ಜೀಪ್ ಅವ್ರನ್ನ ಅಲ್ಲಿ ತಗೊಂಡು ಇಲ್ಲಿ ಕರ್ಕೊಂಡು ಬಂದು ಅಲ್ಲಿಂದ ಪುನಃ ಗಾಡಿ ದೂಡ್ಕೊಂಡು ಬಂದು ಪುನಃ ಲೋಡ್ ಮಾಡಿ ಮತ್ತೆ ಹೋಗಿ ಒಬ್ಬರು ಇಲ್ಲೇ ಟೋ ಮಾಡ್ಕೊಂಡು ಹೋಗಿ.
ಹಾಂ ಹಾಂ. ಓ, ಭಾರಿ ಕಷ್ಟಪಟ್ಟಿದ್ದೀರ. ಓ ಹೋ ಹೋ.
ಹಾಂ
ಹಾಂ ಹಾಂ, ಎಳ್ನೀರು ಫಾಲ್ಸು
ಬರ್ತದೆ ಪೂರ ಎಲ್ಲ ಪಿರೋಡ್ ಬರ್ತದೆ.
ಎಂಕ್ಲೊಂಜಿ ಫೋಟೋ ಮನ್ಪುಗ ಅಂದು ಬತ್ತಾ.
ಹಾಂ, ಫೋಟೋ ಉಂಟು, ಫೋಟೋ ತಗೊಂಡು.
ನೀರು ಕೂಡ ನೀರು ಕುಡಿಯುಂಡ.
ಉಂಡತ.